ಆಗಮಿಸಿದ್ದಾರೆ. ನಮ್ಮ ಒಂದು ಕರೆಗೆ ಆಗಮಿಸಿ ಹೋಗೊಟ್ಟು ಎಲ್ಲರೂ ಬಹಳ ಪ್ರೀತಿಯಿಂದ ಆಗಮಿಸಿದ್ರಿ. ಅದಕ್ಕೆ ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯಗಳನ್ನು ಕೋರ್ತೀನಿ ಮತ್ತು ವಂದನೆಯನ್ನು ಸಲ್ಲಿಸ್ತೀನಿ. ಮೊಟ್ಟ ಮೊದಲನೇದಾಗಿ ನಮ್ಮ ಕರ್ನಾಟಕದಲ್ಲಿ ಸುಪ್ರಸಿದ್ಧ ಗಾಯಕರು, ಹಿರಿಯರು ಆದಂಥ BK Sumitra ಮೇಡಮ್ರವರು ಆಗಮಿಸಿದ್ದಾರೆ. ಡಾಕ್ಟರ್ BK Sumitra ರವರು ಅವರ ಒಂದು ಗಾಯನದ ಸೇವೆ ಸುದೀರ್ಘವಾದ ಜೀವಮಾನದ ಸಾಧನೆಯ ಪ್ರಶಸ್ತಿ ಅಂತ ಹೇಳ್ಬೋದು. ಯಾಕೆ ಅಂದರೆ ಅವರಿಂದ ಹಲವಾರು ಅದ್ಭುತವಾದ ಪ್ರತಿಭೆಗಳನ್ನು ಅವರು ಅವರ ಒಂದು ಕಾಲಘಟ್ಟದಲ್ಲಿ ಒಂದು ಕೊಡುಗೆಯಾಗಿ ನೀಡಿದ್ದಾರೆ. ಅಂಥವರನ್ನು ಸನ್ಮಾನಿಸುವಂತಹ ಯೋಗ ಅದೊಂದು ಸುದಿನ ನಮ್ಮೆಲ್ಲರಿಗೂ ಕೂಡ ಭಗವಂತ ನಿರ್ಮಾಣ ಮಾಡಿಕೊಟ್ಟಿದ್ದಾನೆ. ಅವರನ್ನು ಸನ್ಮಾನಿಸುವುದನ್ನು ನಾವೆಲ್ಲರೂ ಕಣ್ತುಂಬ್ಕೋಬೇಕು. ಅದರಲ್ಲೂ ಮುಖ್ಯವಾಗಿ ಇವತ್ತು ನಮ್ಮ ಜವಾಹರ್ಲಾಲ್ ನೆಹರೂರವರ ಜನ್ಮದಿನದ ಶುಭಾಶಯದಂದು ಮತ್ತು ಮಕ್ಕಳ ದಿನಾಚರಣೆಯ ಶುಭಾಶಯದ ವೇಳೆ ಆ ಹಿರಿಯರ ಜೊತೆ ನಾವೆಲ್ಲರೂ ಕೂಡ ಬೆರೆತು ಆ ಸನ್ಮಾನಿಸುವ ಸಂದರ್ಭಗಳನ್ನು ಕಣ್ತುಂಬಿಕೊಳ್ಳೋಣ ಅಂತ ಹೇಳಿ ಮತ್ತೊಮ್ಮೆ ಅಮ್ಮ ಅವರು ವೇದಿಕೆಯ ಮುಂಭಾಗಕ್ಕೆ ಆಗಮಿಸಬೇಕು. ನಮ್ಮ ಒಂದು ಪ್ರೀತಿಯ ಕಾಣಿಕೆಯನ್ನು ನಮ್ಮ ಒಂದು SPB Lata ಚಿತ್ರಗಾನ ಲಹರಿ ಕಲಾ ಟ್ರಸ್ಟ್ ರಿಜಿಸ್ಟರ್ ಹಾಗೂ ಸ್ವರ್ಣ ಎಜುಕೇಷನಲ್ ಚಾರಿಟಬಲ್ ಟ್ರಸ್ಟ್ ರಿಜಿಸ್ಟರ್ ಇವರೆಲ್ಲರ ವತಿಯಿಂದ ನಾವು ಸನ್ಮಾನಿಸುವಂತಹ ಕಾರ್ಯಕ್ರಮವನ್ನು ಬಹಳ ಪ್ರೀತಿಯಿಂದ ಅಭೂತಪೂರ್ವಕವಾಗಿ ಈ ಒಂದು ಗಳಿಗೆಯನ್ನು ಸ್ಮರಿಸಬೇಕು. ಇದನ್ನು ಮಾಡ್ತಕ್ಕಂಥವರು ಸ್ವರ್ಣ ಎಜುಕೇಷನಲ್ ಟ್ರಸ್ಟ್ ರವರು ಮಾಡಿದ್ದಾರೆ. ಸುಭಾಷ್ ಬಡಿಗೇರವರು, ಚಾರಿಟಬಲ್ ಟ್ರಸ್ಟ್ನ ಸಂಸ್ಥಾಪಕರಾದಂತಹ ಸುಭಾಷ್ ಬಡಿಗೇರವರು ಸನ್ಮಾನಿಸುವಂತಹ ಪ್ರಕ್ರಿಯೆಯನ್ನು ಮಾಡಿದ್ದಾರೆ.
ಮೇಡಮ್ ನಿಂತ್ಕೊಳ್ಳಿ ಮೇಡಮ್, ಹಾಗೆ ಇಲ್ಲ ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ ಸರ್, ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ, ಹಿಂದೆ. ಹಾಂ, ರೆಡಿ, ಸ್ವಲ್ಪ ಮುಂದೆ ಬನ್ನಿ ಸರ್. ಓಕೆ.